Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾ ಸರಣಿಯ ಎರಡನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ನಿರ್ಮಾಣ ಹಂತದಲ್ಲಿರುವ ಕಟ್ಟಡದ ಹೊರಗಿರುವ ಆಫೀಸ್ ರೂಮಿನ ಒಳಗಿರುವ ಕ್ಯಾಬಿನಿನಲ್ಲಿ ಕುಳಿತಿದ್ದವಳು ಫೋನ್ನಲ್ಲಿ, ಸರಿ ಸರ್, ದಯವಿಟ್ಟು ಚೆಕ್ ಕಳಿಸ್ಕೊಡಿ, ಹೌದು ಉಳಿದಿದ್ದನ್ನ ನಾನು ನೋಡ್ಕೊಳ್ತೀನಿ ಸರ್ ಎಂದು ಮಾತನಾಡುತ್ತಿದ್ದಳು. ಬಾಗಿಲಿನ ಬಳಿ ಸುಳಿದಾಡಿದ ಪ್ಯೂನ್ ಅವಳು ಫೋನ್ನಲ್ಲಿ ಇದ್ದುದನ್ನು ಕಂಡು ಮೆಲ್ಲಗೆ ಡೋರ್ ಸದ್ದು ಮಾಡಿದ. ತಲೆ ಎತ್ತಿ ನೋಡಿದಳವಳು. ಮೇಡಮ್, ನಿಮ್ಮನ್ನ ಮೀಟ್ ಮಾಡೋಕೆ ಯಾರೋ ಬಂದಿದ್ದಾರೆ, ನಮ್ರವಾಗಿ ಹೇಳಿದನಾತ. ಸರಿ, ಒಳಕಳುಹಿಸಿ, ಕಿವಿಯಲ್ಲಿ ಫೋನ್ ಹಿಡಿದೇ ಹೇಳಿದಳು. ಅವನು ಸರಿದು ಹೋದ. ಐದೇ ನಿಮಿಷದಲ್ಲಿ ಬ್ಯೂಟಿಫುಲ್ ಆಗಿ ಕಾಣುತ್ತಿದ್ದ ಸುಮಾರು ಇಪ್ಪತ್ತೈದರ ಆಸುಪಾಸಿನ ಹುಡುಗಿಯೊಬ್ಬಳು ಮುಖದ ತುಂಬ ಮಂದಹಾಸ ಮಿನುಗಿಸುತ್ತಾ ಡೋರ್ ತೆಗೆದು ಒಳಬಂದಳು. ಓಯ್ ಮೇಡಮ್, ಬಾಗಿಲ ಬಳಿಯೇ ನಿಂತು ಕಣ್ಣು ಮಿಟುಕಿಸಿದಳಾಕೆ. ಫೋನ್ನಲ್ಲೇ ಮುಳುಗಿ ಹೋಗಿದ್ದವಳು ಆ ದನಿ ಕೇಳಿ ಕಣ್ಣರಳಿಸಿ ಬಾಗಿಲಿನತ್ತ ನೋಡಿದಳು. ಖುಷಿಯಿಂದ ಎದ್ದು ನಿಂತವಳು ಭಾವನಾ ಎಂದಳು. ನಗುತ್ತಾ ಅವಳ ಬಳಿ ಬಂದ ಭಾವನಾ ಅವಳನ್ನು ಅಪ್ಪಿದಳು. ಯಾಕೆ ನೀನ್ ಯಾವಾಗಲೂ ನನ್ನ ಫೋನನ್ನೇ ಎತ್ತಲ್ಲ? ಗೆಳತಿಯನ್ನು ಅಪ್ಪಿದ ಆಕೆ ದೂರೊಂದನ್ನು ಹೇಳಿದಳು. ನಾನೇನೇ ಮಾಡಲಿ, ಈಗ ಒಳ್ಳೆ ಸೀಸನ್ ನಡೀತಿದೆ, ತುಂಬ ವರ್ಕ್ಲೋಡ್. ಈಗ ನೋಡು, ಬೆಳಿಗ್ಗೆ ಹತ್ತು ಗಂಟೆಗೆ ಆಫೀಸಿಗೆ ಬಂದಿದ್ದು, ಊಟ ಸಹ ಮಾಡಿಲ್ಲ, ಆಗಲೇ ಸಮಯ ರಾತ್ರಿ ಒಂಬತ್ತಾಗೋಗಿದೆ, ಬೇಸರದಿಂದ ನುಡಿದಳು. ಅವಳ ಮುಂದಿನ ಸೀಟಿನಲ್ಲಿ ಕುಳಿತಿದ್ದ ಭಾವನಾ, ಹೌದೌದು ಬಿಡಮ್ಮ, ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದೀಯಾ ಎಂದು ಮುಖ ಸಪ್ಪಗೆ ಮಾಡಿದಳು. ಮುಗುಳು ನಕ್ಕವಳು, ಸಂಪಾದಿಸಲೇಬೇಕು ಅಲ್ವೇನೆ, ನಾನೇ ನಿನ್ನ ಹಾಗೆ ಬೆಳ್ಳಿ ಚಮಚ ಬಾಯಲ್ಲಿ ಇಟ್ಕೊಂಡು ಹುಟ್ಟಿಲ್ವಲ್ಲ ಎಂದಳು. ಹ್ಮ್, ಈಗ ಅದನ್ನೆಲ್ಲ ಬಿಡು ಎಂದು ಅವಳ ಮುಂದೆ ಬಾಗಿದ ಭಾವನಾ, ಇಲ್ ಕೇಳು, ಚಿಕ್ಕಪ್ಪ ನನಗೋಸ್ಕರ ಒಂದು ಫ್ಲ್ಯಾಟ್ ಗಿಫ್ಟ್ ಕೊಡಬೇಕು ಅಂತ ಇದ್ದಾರೆ ಎಂದಳು. ವಾವ್, ಕಂಗ್ರಾಟ್ಸ್ ಕಣೆ, ನಮ್ಮ ಮದ್ವೆಲೆಲ್ಲ ಫ್ಯಾನ್, ಕೂಲರ್, ಪಾತ್ರೆಗಳನ್ನ ಗಿಫ್ಟ್ ಮಾಡಿದ್ರೆ ನಿನಗ್ ನೋಡು ಫ್ಲ್ಯಾಟ್ ಸಿಗ್ತಾ ಇದೆ, ಪುಣ್ಯ ಮಾಡಿದ್ಯಾ ಕಣೆ ನೀನು ಎಂದಳು. ನಕ್ಕ ಭಾವನಾ, ಅದಕ್ಕೆ ನೀನೇ ಯಾಕೆ ನನಗೊಂದೊಳ್ಳೆ ಫ್ಲ್ಯಾಟ್ ಕೊಡಿಸ್ಬಾರ್ದು ಅಂತ, ಇದೆಲ್ಲ ವ್ಯವಹಾರ ನಿನಗೆ ತುಂಬ ಚೆನ್ನಾಗಿ ತಿಳಿದಿದೆ ಅಲ್ವಾ, ಹಾಗಾಗಿ ನೀನು ಹೆಲ್ಪ್ ಕೇಳೋಣ ಅಂದ್ಕೊಂಡು ಬಂದೆ ಎಂದಳು.
ಅದಕ್ಕೇನು, ಕೊಡ್ಸೋದಾಗುತ್ತೆ ಬಿಡು. ನಿನ್ಗೊಳ್ಳೆ ಸೌಲಭ್ಯಗಳಿರೋ ಒಳ್ಳೆ ಫ್ಲ್ಯಾಟನ್ನೇ ನೋಡಿ ಕೊಡಿಸ್ಕೊಡ್ತೀನಿ. ಆದ್ರೆ ನಿನ್ ಮನೆ ಇಲ್ಲೇ ಹತ್ರದಲ್ಲಿದೆ ಅಲ್ವಾ ಎಂದಳು ಆಕೆ. ಮೆಲ್ಲಗ್ ಮಾತಾಡೆ, ನನ್ನ ಹುಡ್ಬಿ ಜೊತೆಲೇ ಬಂದಿದ್ದಾರೆ ಎಂದು ತನ್ನ ಸೀಟಿಗೆ ಒರಗಿ ಕುಳಿತಳು. ಹೋ, ನಾಚಿಕೆ ಬಂತಾ? ಕಣ್ಣು ಮಿಟುಕಿಸಿ ನಕ್ಕಳು ಆಕೆ. ಬಾಯಿ ಮುಚ್ಚು ಎಂದ ಭಾವನಾ ಕೆನ್ನೆ ಕೆಂಪು ಕೆಂಪಾಗಿತ್ತು. ಸರಿ, ನಾನೊಂದು ಫ್ಲ್ಯಾಟ್ ತೋರಿಸ್ತೀನಿ, ನೀನು ಅದನ್ನು ನೋಡಿ ಹೇಗಿದೆ ಹೇಳ್ಬಹುದು. ನೀನು ಓಕೆ ಅಂದರೆ ಈಗಲೇ ನಾವು ಆ ಪ್ಲೇಸ್ಗೆ ಹೋಗೋಣ ಎಂದಳು. ಭಾವನಾ ಒಂದು ಕ್ಷಣ ಯೋಚಿಸಿದವಳು, ನಾನೊಮ್ಮೆ ಅವರಿಗೆ ಫೋನ್ ಮಾಡಿ ಕೇಳ್ತೀನಿರು ಎಂದು ತನ್ನ ಫೋನ್ ತೆಗೆದಳು. ಓಕೆ, ಹಾಗೆ ಮಾಡು ಎಂದಳು ಆಕೆ ಕೂದಲಿಗೆ ಪೆನ್ಸಿಲ್ ಇಟ್ಟು ಬನ್ ಹಾಕಿ ಕೊಟ್ಟುಕೊಳ್ಳುತ್ತಾ. ಭಾವನಾ ಫೋನ್ ತೆಗೆದು ಕಾಲ್ ಮಾಡಿದಳು. ಅವಳೊಂದಿಗೆ ಮಾತನಾಡುತ್ತಲೇ ಆ ಹುಡುಗ ಆ ಆಫೀಸ್ ರೂಮಿನ ಡೋರ್ ತೆಗೆದು ಒಳಗೆ ಬಂದನು. ಕಿವಿಯಲ್ಲಿ ಹಾಕಿದ್ದ ಏರ್ಪೋಡ್ ಅಲ್ಲಿ ಅವಳ ದನಿ ಕೇಳುತ್ತಲೇ ಇತ್ತು. ಬಾಗಿಲು ತೆಗೆದವನ ಕಣ್ಣುಗಳು ಮುಂದೆ ಕುರ್ಚಿಯ ಮೇಲೆ ಕುಳಿತಿದ್ದ ಹುಡುಗಿಯ ಮೇಲೆ ಬಿದ್ದ ತಕ್ಷಣ ಅವನ ಮುಖದಲ್ಲಿ ಆಶ್ಚರ್ಯ ಮಿನುಗಿತು. ಅವನ ಕಣ್ಣುಗಳು ಕಂಪನಿಯ ಹೆಸರು ಬರೆದಿದ್ದ ಬೋರ್ಡ್ ಮೇಲೆ ಬಿದ್ದವು. ಅಷ್ಟರಲ್ಲಿ ಆಕೆ ಕೂಡ ಆತನನ್ನು ನೋಡಿದ್ದಳು. ಅವಳ ಕಣ್ಣುಗಳಲ್ಲೂ ಸಹ ಅದೇ ಹೊಳಪು. ಅವರಿಬ್ಬರೂ ತಮ್ಮ ಅಭಿವ್ಯಕ್ತಿಯನ್ನು ತೋರಿಸುವ ಮೊದಲೇ ಭಾವನಾ ಎದ್ದು ನಿಂತು, ಅಶ್ವಿನ್, ಇವಳು ಶೀತಲ್, ನನ್ನ ಕ್ಲೋಸ್ ಫ್ರೆಂಡ್, ಮತ್ತೆ ಈಗ ನನ್ನ ಕೋಆರ್ಡಿನೇಟರ್ ಎಂದು ಒಬ್ಬರನ್ನೊಬ್ಬರಿಗೆ ಪರಿಚಯಿಸಿಕೊಟ್ಟಳು. ಕಾಲ್ ಕಟ್ ಮಾಡಿದ ಅಶ್ವಿನ್ ತನ್ನ ಕೈಯನ್ನು ಮುಂದಕ್ಕೆ ಚಾಚಿ ಹಲೋ ಎಂದು ನಕ್ಕನು. ಅವನ ಕೈಯನ್ನು ಲಘುವಾಗಿ ಸ್ಪರ್ಶಿಸಿ ಕುಲುಕಿದವಳು ಒಂದು ಮುಗುಳುನಗು ಚೆಲ್ಲಿ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಳು. ಅಶ್ವಿನ್ನನ್ನು ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದ ಶೀತಲ್ ತನ್ನ ಕುರ್ಚಿಯ ಮೇಲೆ ಕುಳಿತುಕೊಂಡಳು. ಅವಳನ್ನೇ ನೋಡುತ್ತಿದ್ದ ಅಶ್ವಿನ್ ಅವಳು ಕೈದೋರಿದತ್ತ ಕುಳಿತುಕೊಂಡನು. ತಕ್ಷಣ ಶೀತಲ್ ಬ್ಲಾಂಕ್ಸ್ನಿಂದ ಹೊರಬಂದು ತನ್ನ ಕೆಲಸವನ್ನು ನೆನಪಿಸಿಕೊಂಡಳು. ಅವರಿಬ್ಬರ ಮುಂದೆ ಫ್ಲ್ಯಾಟ್ ಬಗ್ಗೆ ಅವರ ಅಭಿಪ್ರಾಯವನ್ನು ಕೇಳಿ ನಂತರ ಫ್ಲ್ಯಾಟ್ಗಳ ಬಗ್ಗೆ ವಿವರಿಸಲು ಶುರು ಮಾಡಿದಳು. ಭಾವನಾ ಅವಳ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳುತ್ತಿದ್ದಳು. ಅದರ ಜೊತೆಗೆ ತನ್ನ ಅಭಿಪ್ರಾಯಗಳನ್ನು ಸಹ ವ್ಯಕ್ತಪಡಿಸುತ್ತಿದ್ದಳು. ಪೆನ್ ಜೊತೆ ಆಟವಾಡುತ್ತಾ ವಿವರಿಸುತ್ತಿದ್ದ ಶೀತಲ್ ಮೇಲೆ ಆಗಾಗ ಅಶ್ವಿನ್ ಕಣ್ಣುಗಳು ಸ್ಥಿರವಾಗಿ ನಂತರ ಅವಳ ಕೈಗಳತ್ತ ಚಲಿಸುತ್ತಿದ್ದವು. ಒಮ್ಮೆ ಅವಳ ಕಣ್ಣುಗಳು ಅವನ ನೋಟದ ಜೊತೆ ಬೆರೆತಾಗ ತಕ್ಷಣ ಅವನ ತನ್ನ ಕಣ್ಣುಗಳನ್ನು ಬೇರೆಡೆಗೆ ತಿರುಗಿಸಿ ಕೈಬೆರಳುಗಳ ನಡುವೆ ಸಿಲುಕಿದ್ದ ಫೋನ್ ಕಡೆ ನೋಡುತ್ತಿದ್ದ ಕುಳಿತನು.
ಸುಮಾರು ಅರ್ಧ ಗಂಟೆಯ ನಂತರ ಶೀತಲ್, ನೀವಿಷ್ಟಪಟ್ರೆ ನಾವು ನಿಮ್ಮಿಬ್ರಿಗೂ ಆ ಫ್ಲ್ಯಾಟ್ ತೋರಿಸ್ತೀನಿ ಎಂದಳು. ಬೇಡ್ವೆ, ಈಗ ತುಂಬ ಟೈಮ್ ಆಗಿದೆ, ಇನ್ನೊಮ್ಮೆ ನೋಡೋಣ ಎಂದು ಹೇಳಿದಾಗ, ನಾವು ಈಗಲೇ ನೋಡೋಣ ಎಂದನು ಅಶ್ವಿನ್. ನಾನು ನನ್ನ ಡಿಸೈನ್ಗಳನ್ನ ಕಂಪ್ಲೀಟ್ ಮಾಡಬೇಕು, ಅದನ್ನೆಲ್ಲ ಕಂಪ್ಲೀಟ್ ಮಾಡೋಕ್ಕೆ ಅದೆಷ್ಟು ಟೈಮ್ ತಗೊಳ್ಳುತ್ತೋ ಎಂದು ಆತಂಕ ತೋರಿದಳು ಭಾವನಾ. ನಾನು ನನ್ನ ಮೀಟಿಂಗ್ಸ್ನ ಕ್ಯಾನ್ಸಲ್ ಮಾಡಿ ಬಂದಿದ್ದೀನಿ, ಕೋಪ ತಡೆದು ತುಸು ಒರಟಾಗಿ ಹೇಳಿದ. ನೀನು ಯಾವಾಗಲೂ ನಿನ್ನ ಕೆಲಸ ಮಾತ್ರ ನೋಡ್ತೀಯ ಅಲ್ವಾ, ಕುಟುಕಿದ. ಇಬ್ಬರ ನಡುವೆ ಸಣ್ಣಗೆ ಶುರುವಾದ ಮಾತಿನ ಚಕಮಕಿಯನ್ನು ನೋಡಿದ ಶೀತಲ್ ಮುಗುಳು ನಗುತ್ತಾ, ಪರವಾಗಿಲ್ಲ, ನೀವಿಬ್ರು ಅನಂತರವೇ ನೋಡಬಹುದು ಎಂದಳು. ಭಾವನಾ ಮುಗುಳು ನಗುತ್ತಾ, ತುಂಬಾ thanks ಕಣೆ ಎಂದಳು. ತಾನು ಕುಳಿತಿದ್ದ ಸೀಟಿನಿಂದ ಮೇಲೆದ್ದ ಅಶ್ವಿನ್ ಭಾವನಾ ಇನ್ನೂ ಮಾತನಾಡುತ್ತಿರುವಾಗಲೇ, ನಾನು ಕಾರಲ್ಲಿ ವೇಟ್ ಮಾಡ್ತಾ ಇರ್ತೀನಿ ಎಂದು ಹೇಳಿ ಬಿರುಸಾಗಿ ಹೊರಗೆ ನಡೆದು ಬಿಟ್ಟನು. ಅವನು ಹೋದ ನಂತರ ಶೀತಲ್ ಕಡೆಗೆ ತಿರುಗಿದ ಭಾವನಾ, ಇತ್ತೀಚಿನ ದಿನಗಳಲ್ಲಿ ಈ ಗಂಡಸರು ಹೇಗಿದ್ದಾರೆ ಅಂದ್ರೆ ಅವರು ಅಚೀವ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಹೆಣ್ಮಕ್ಳು ಮಾತ್ರ ಮುಂದೆ ಹೋಗ್ಬಾರ್ದು, ಕೋಪ ಕಾರಿದಳು. ಶೀತಲ್ ಮುಖದಲ್ಲಿ ಇನ್ನೂ ನಗು ಇತ್ತು. ಆದರೆ ಭಾವನಾ ಆಡಿದ ಮಾತುಗಳು ಅವಳನ್ನು ಸ್ವಲ್ಪ ಗೊಂದಲಕ್ಕೆ ನೂಕಿದಂತೆ ಮಾಡಿದವು. ಎದ್ದು ನಿಂತ ಭಾವನಾ, ಸರಿ ಕಣೆ, ನಾನು ಮತ್ತೆ ಬರ್ತೀನಿ ಎಂದಳು. ಸರಿ, ನೀನು ಬರೋ ಮೊದಲು ನನಗೊಂದು ಕಾಲ್ ಮಾಡು ಎಂದು ಮುಗುಳು ನಕ್ಕಳು ಶೀತಲ್. ಭಾವನಾ ಕೂಡ ನಗುತ್ತಾ, ಸರಿ, ನಾನು ಅಮ್ಮನನ್ನು ಒಮ್ಮೆ ಕರ್ಕೊಂಡು ಬಂದು ಫ್ಲ್ಯಾಟ್ ತೋರಿಸ್ತೀನಿ ಎಂದಳು. ಅದಕ್ಕೆ ಶೀತಲ್, ಖಂಡಿತ ಕರ್ಕೊಂಡ್ ಬಾ ಎಂದಳು. ಅವಳ ಕೈ ಕುಲುಕಿದ ಭಾವನಾ ಮುಗುಳು ನಗುತ್ತಾ ಹೊರಗೆ ನಡೆದಳು. ಅವಳು ಹೋದುದನ್ನೇ ನೋಡುತ್ತಿದ್ದ ಶೀತಲ್ ಹಾಗೆಯೇ ಅವಳ ಮಾತುಗಳಲ್ಲೇ ಕಳೆದು ಹೋಗಿದ್ದಳು. ನಂತರ ಎಚ್ಚೆತ್ತವಳು ತಲೆ ಕೊಡವಿ ತನ್ನ ಕೆಲಸದಲ್ಲಿ ನಿರತಳಾದಳು. ಕೆಲವು ದಿನಗಳು ಹೀಗೆಯೇ ಕಳೆಯುತ್ತಿದ್ದವು. ಆ ದಿನದ ನಂತರ ಶೀತಲ್ಗೆ ಭಾವನಾ ಕಡೆಯಿಂದ ಯಾವುದೇ ಕಾಲ್ ಬರಲಿಲ್ಲ. ಜೋರು ಮಳೆ, ಆಗಲೇ ರಾತ್ರಿಯಾಗಿತ್ತು. ಮಳೆ ಬರುತ್ತಿದ್ದ ಕಾರಣ ರಸ್ತೆಯಲ್ಲಿ ಸಂಚಾರ ತುಂಬಾ ಕಡಿಮೆಯಾಗಿತ್ತು. ಶೀತಲ್ ಇವತ್ತೇ ಸ್ಕೂಟರ್ ತಂದಿರಲಿಲ್ಲ. ಆದ್ದರಿಂದ ಅವಳು ಬಸ್ ಸ್ಟಾಪ್ ಬಳಿ ಬಂದು ಆಟೋ ಅಥವಾ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದಳು. ಪರಿಚಿತ ಕಾರೊಂದು ಮುಂದೆ ಬಂದು ನಿಂತಿತ್ತು. ಆದರೆ ಶೀತಲ್ ಅದರತ್ತ ಗಮನ ಹರಿಸಲಿಲ್ಲ. ವಿಂಡೋ ಗ್ಲಾಸ್ ಇಳಿಸಿ ಅವಳತ್ತ ನೋಡಿದ ಅಶ್ವಿನ್ ಹಲೋ ಎಂದನು.
ಹಲೋ ಸರ್ ಎಂದಳು ನಗುತ್ತಾ. ಹಿಡಿದಿದ್ದ ಕೊಡೆಯಲ್ಲಿ ಅರ್ಧ ನೆಂದೇ ಹೋಗಿದ್ದಳು. ಇವತ್ತು ಕೂಡ ಲಿಫ್ಟ್ಗಾಗಿ ವೇಟಿಂಗ್ ಹಾ? ಉಬ್ಬಾರಿಸಿ ಕೇಳಿದ. ಅದು ನಾವು ನೋ ಸರ್, ಬಸ್ಗಾಗಿ ವೇಟ್ ಮಾಡ್ತಾ ಇದ್ದೀನಿ ಸಂಕೋಚದಿಂದ ಹೇಳಿದಳು. ಬನ್ನಿ, ನಾನು ನಿಮ್ಮನ್ನ ಡ್ರಾಪ್ ಮಾಡ್ತೀನಿ ಎಂದನು ಸ್ಟೇರಿಂಗ್ ಮೇಲೆ ಕೈಯನ್ನು ಬಿಗಿಯಾಗಿ ಊರುತ್ತಾ. ಅಯ್ಯೋ ಪರವಾಗಿಲ್ಲ ಸರ್, ನಾನು ಹೋಗ್ತೀನಿ ಎಂದಳು ಅಳುಕುತ್ತಾ. ಅವನು ಏನೂ ಮಾತನಾಡಲಿಲ್ಲ. ಅವಳತ್ತಲೇ ನೋಡುತ್ತಾ ಕುಳಿತಿದ್ದ. ಅವಳು ಕಣ್ಣು ತಪ್ಪಿಸುವಂತೆ ಅತ್ತುತ್ತಾ ನೋಡುತ್ತಾ ನಿಂತಾಗ ಸೀಟ್ ಬೆಲ್ಟ್ ಬಿಚ್ಚಲು ಮುಂದಾದನು ಅಶ್ವಿನ್. ಇದನ್ನು ನೋಡಿದ ಶೀತಲ್ ತಕ್ಷಣ ಕಾರನ್ನು ಸುತ್ತು ಹಾಕಿ ಡೋರ್ ಓಪನ್ ಮಾಡಿ ಅದರಲ್ಲಿ ಕುಳಿತಳು. ಕೊಡೆ ಮಡಚುವಷ್ಟರಲ್ಲೇ ಪೂರ್ತಿ ನೆಂದು ಹೋದಳು. ಅವಳನ್ನು ನೋಡಿದ ಅಶ್ವಿನ್ ಮುಖದಲ್ಲಿ ನಗು ಮೂಡಿತು. ಬಿಚ್ಚಿದ್ದ ತನ್ನ ಸೀಟ್ ಬೆಲ್ಟ್ ಅನ್ನು ಮತ್ತೆ ಹಾಕಿಕೊಂಡು ವಿಂಡೋ ಗ್ಲಾಸನ್ನು ಮೇಲಕ್ಕೆ ಏರಿಸಿದವನು ಕಾರನ್ನು ಮುನ್ನಡೆಸಿದ. ನೆಂದು ಹೋಗಿದ್ದ ಶೀತಲ್ ಮಡಚಿದ ಕೊಡೆಯನ್ನು ತನ್ನ ಕಾಲ ಬಳಿ ಇಟ್ಟು ಒದ್ದೆಯಾಗಿದ್ದ ಕೂದಲನ್ನು ಮುಖದಿಂದ ಹಿಂದಕ್ಕೆ ಸರಿಸಿ ತನ್ನ ಬಟ್ಟೆಯಲ್ಲಿ ಇದ್ದ ನೀರನ್ನು ಕೈಯಿಂದ ಕೊಡವಲು ಶುರು ಮಾಡಿದಳು. ಅವಳು ಕುಳಿತ ತಕ್ಷಣವೇ ಅಶ್ವಿನ್ ಎ ಸಿ ಆಫ್ ಮಾಡಿದ್ದ. ಆದರೆ ಇಂಪಾದ ಮೆಲೋಡಿ ಸಾಂಗ್ ಸಣ್ಣದಾಗಿ ತೇಲಿ ಬರುತ್ತಿತ್ತು. ಕಾರು ಸುಮಾರು ಹದಿನೈದು ನಿಮಿಷಗಳ ಕಾಲ ಚಲಿಸುತ್ತಲೇ ಇತ್ತು. ಆದರೆ ಇಬ್ಬರ ನಡುವೆ ಮೌನ ಸುರಿದು ಬಿದ್ದಿತ್ತು. ಅಶ್ವಿನ್ ಏನನ್ನೂ ಮಾತನಾಡಲಿಲ್ಲ. ಶೀತಲ್ ಕೂಡ ತುಟಿ ಬಿಚ್ಚಲಿಲ್ಲ. ಮತ್ತೊಮ್ಮೆ ಅಶ್ವಿನ್ ಶೀತಲ್ ಮನೆಯ ಬಳಿ ಕಾರನ್ನು ನಿಲ್ಲಿಸಿದನು. ಮುಗುಳು ನಕ್ಕ ಶೀತಲ್ ಕಾರಿನಿಂದ ಇಳಿದು thanks ಹೇಳಿ ತಿರುಗಿದವಳು ತನ್ನ ಪರ್ಸ್ನಿಂದ ತಲೆಯನ್ನು ಮುಚ್ಚಿಕೊಂಡಳು. ಆದರೆ ಅವಳ ಐಡಿಯಾ ವರ್ಕ್ ಆಗಲಿಲ್ಲ. ಅವಳಿಗಾಗಿಯೇ ಕಾದಂತೆ ಕುಳಿತಿದ್ದ ಬೀದಿ ನಾಯಿಗಳು ಅವಳ ಹಿಂದೆ ಮುಂದೆ ಓಡಲು ಪ್ರಾರಂಭಿಸಿದವು. ಕೆಲವೊಂದು ನಾಯಿಗಳು ತಮ್ಮ ಎರಡು ಕಾಲನ್ನು ಮೇಲೆತ್ತಿ ಶೀತಲನ್ನು ಹಿಡಿಯುವ ಪ್ರಯತ್ನ ಮಾಡುತ್ತಿದ್ದವು. ಅವುಗಳಿಂದ ತಪ್ಪಿಸಿಕೊಳ್ಳಲು ಬೇಗ ಬೇಗ ಹೆಜ್ಜೆ ಹಾಕಿದಳವಳು. ಶೀತಲ್ ಕಣ್ಮರೆಯಾಗುವವರೆಗೂ ಅಶ್ವಿನ್ ಅಲ್ಲಿಯೇ ನಿಂತಿದ್ದ. ದೀರ್ಘ ಉಸಿರು ತಂದುಕೊಂಡವನು ಕಣ್ಣು ಮುಚ್ಚಿ ಒಮ್ಮೆ ಆ ಕ್ಷಣವನ್ನು ಆಸ್ವಾದಿಸಿದನು. ನಂತರ ತನ್ನ ಕಾರನ್ನು ತಿರುಗಿಸಿದವನು ವೇಗವನ್ನು ಹೆಚ್ಚಿಸಿ ಆ ಮಳೆಯನ್ನು ಫೀಲ್ ಮಾಡುತ್ತಾ ಹೊರಟು ಹೋದನು. ಶೀತಲ್ ತನ್ನ ಕ್ಯಾಬಿನಿನಲ್ಲಿ ಕುಳಿತು ಬರುತ್ತಿದ್ದ ಕ್ಲೈಂಟ್ಗಳನ್ನು ಮೀಟ್ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಳು. ಸ್ವಲ್ಪ ಸ್ವಲ್ಪವೇ ಕಡಿಮೆಯಾದ ನಂತರ ಉಸಿರಾಡುವಂತಾಯಿತು ಅವಳಿಗೆ. ಸೀಟಿಗೆ ಒರಗಿ ಕುಳಿತಿದ್ದಳು.
ಹಲೋ ಶೀತಲ್, ಬಾಗಿಲು ತೆಗೆದು ನಗುತ್ತಾ ಒಳಬಂದಳು ಭಾವನಾ. ಹಾಯ್ ಭಾವನಾ ಎಂದ ಶೀತಲ್ ಕಣ್ಣುಗಳು ಒಮ್ಮೆ ಅವಳ ಹಿಂದೆ ಸರಿದವು. ಅದನ್ನು ಗಮನಿಸಿದ ಭಾವನಾ, ನಾನ್ ಮಾತ್ರ ಬಂದಿದ್ದೀನಿ ಕಣೆ ಎಂದಳು ನಗುತ್ತಾ. ಅಮ್ಮ ಅವರನ್ನ ಕರ್ಕೊಂಡು ಬರ್ತೀನಂದಿದ್ದೆ ಎಂದರೂ ಅವಳ ಮನ ಬೇರೆ ಯಾರನ್ನೋ ಬಯಸಿತ್ತು. ನೀನಿರ್ತೀಯೋ ಇಲ್ವೋ ಅನ್ನೋ ಡೌಟ್ ಮೇಲೆ ನಾನೊಬ್ಳೆ ಬಂದೆ ಎಂದಳು. ಇವತ್ತು ಹೊರಗೋಗೋ ಪ್ರೋಗ್ರಾಮ್ ಇರಲಿಲ್ಲ, ನೀನ್ ಮೊದಲು ಕಾಲ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ ಎಂದಳು ಶೀತಲ್. ಏನೂ ತೊಂದರೆ ಇಲ್ಲ ಬಿಡು ಎಂದವಳು. ಶೀತಲ್, ನನ್ನ ಮನಸ್ಸಲ್ಲಿ two B H K and three B H K ಎರಡೂ ಇವೆ, ಒಮ್ಮೆ ಆ ಸೈಟ್ ನೋಡ್ಕೊಂಡು ಬರೋಣವಾ ಎಂದಳು. ಸರಿ ಹೋಗೋಣ, ಮೇಲೆದ್ದೇ ಬಿಟ್ಟಳು ಶೀತಲ್. ಹೇ ಒನ್ ಮಿನಿಟ್, ನಾನು ಅಶ್ವಿನ್ನ ಕೂಡ ಕರಿತೀನಿ ಎಂದಳು ಅವಳು ಎದ್ದು ನಿಂತದ್ದನ್ನು ನೋಡಿ. ಶೀತಲ್ ಮತ್ತೆ ಕುಳಿತವಳು ತನ್ನ ಮುಂದೆ ಇದ್ದ ಫೈಲನ್ನು ಓಪನ್ ಮಾಡಿದಳು. ಭಾವನಾ ಕಾಲ್ ಮಾಡಿದಳು. ಎರಡೇ ರಿಂಗಿಗೆ ಫೋನ್ ರಿಸೀವ್ ಆಗಿತ್ತು. ಹಲೋ, ಎಲ್ಲಿದ್ದೀರಾ ಎಂದಳು. ಅತ್ತಲಿಂದ ಬಂದ ಉತ್ತರಕ್ಕೆ ಸರಿ ಎಂದವಳು, ನಾನು ಫ್ಲಾಟ್ ಬಂದಿದ್ದೀನಿ ಎಂದಳು. ಆ ಕಡೆಯಿಂದ ಬಂದ ಉತ್ತರಕ್ಕೆ ಭಾವನ ಮುಖ ಗಡುಸಾಯಿತು. ಹಾಗಾದ್ರೆ ಏನು, ನಿಮ್ಗೆ ಯಾವಾಗಲೂ ಮೀಟಿಂಗ್ಸ್ ಇದ್ದೇ ಇರುತ್ತೆ ಅಲ್ವಾ? ತುಸು ಕೋಪದಲ್ಲಿ ಹೇಳಿದಳು. ಸರಿ ಹಾಗಾದ್ರೆ ಇನ್ ಮುಂದೆ ನೀವೇ ಬರಬೇಕು, ನನ್ನನ್ನು ಬರೋಕ್ ಹೇಳ್ಬೇಡಿ ಎಂದು ಬಿರುಸಾಗಿ ಹೇಳಿ ಕಾಲ್ ಕಟ್ ಮಾಡಿದಳು. ಶೀತಲ್ ಫೈಲ್ನಲ್ಲಿ ಮುಳುಗಿ ಹೋಗಿರುವುದನ್ನು ನೋಡಿದ ಭಾವನಾ, ಅವನ್ ಬರ್ತಾ ಇದ್ದಾನಂತೆ ಶೀತಲ್, ನನ್ಗಂತೂ ತುಂಬಾ ತಲೆನೋಯ್ತಾ ಇದೆ ಕಣೆ, ನಾನು ಟೀ ಕುಡ್ದು ಬರ್ತೀನಿ ಎಂದು ತನ್ನ ಪರ್ಸ್ ಎತ್ತಿಕೊಂಡು ಎದ್ದು ನಿಂತಳು. ನೆನೆಸಿಕೊಂಡವಳಂತೆ ನಿಂತವಳು, ಇಲ್ ಕೇಳು, ನಾನು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಬಂದ್ಬಿಡ್ತೀನಿ, ಅಶ್ವಿನ್ ಕೂಡ ಬರೋದು ಸ್ವಲ್ಪ ಲೇಟ್ ಆಗ್ಬೋದು ಎಂದು ಹೇಳಿ ಹೊರ ನಡೆದಳು. ನೀನು ಅವ್ರನ್ನ ಮೀಟ್ ಮಾಡೋಕ್ ಹೋಗ್ತಾ ಇದ್ಯಾ? ತಲೆ ಎತ್ತಿ ಕೇಳಿದಳು ಶೀತಲ್. ಇಲ್ಲಪ್ಪ ಎಂದವಳು ಹೊರಟು ಹೋದಳು. ಶೀತಲ್ಗೆ ಉಚಿತ ಸಲಹೆ ನೀಡುವ ಅಭ್ಯಾಸ ಎಂದಿಗೂ ಇರಲಿಲ್ಲ. ಆದ್ದರಿಂದ ಅವಳು ಮೌನವಾಗಿ ಇದ್ದು ಬಿಟ್ಟಳು. ಸ್ವಲ್ಪ ಸಮಯದ ನಂತರ ಶೀತಲ್ ಕೂಡ ತನ್ನ ಕುರ್ಚಿಯಿಂದ ಎದ್ದು ಹೊರಗೆ ಹೋದಳು. ಅವಳು ಹಿಂತಿರುಗಿದಾಗ ಅಶ್ವಿನ್ ಅವಳ ಮುಂದೆ ಕುರ್ಚಿಯ ಮೇಲೆ ಕುಳಿತಿದ್ದನು. ಅಂದರೆ ಆ ಸಮಯದಲ್ಲಿ ಅಶ್ವಿನ್ ಅವಳ ಎದುರು ಕುಳಿತಿದ್ದನು. ಅವನ ಇರುವಿಕೆಯ ಭಾವನೆ ಯಾಕೋ ಅವಳಲ್ಲಿ ಇದ್ದಕ್ಕಿದ್ದಂತೆ ಚಡಪಡಿಕೆಯನ್ನು ಹುಟ್ಟಿಸಿತ್ತು. ಅವಳು ಏನನ್ನೋ ಯೋಚಿಸುವ ಮೊದಲೇ ಅಶ್ವಿನ್ ಅವಳ ಮುಂದೆ ಕುಳಿತು ತನ್ನ ಕುತ್ತಿಗೆಯನ್ನು ಸ್ವಲ್ಪ ಹಿಂದಕ್ಕೆ ತಿರುಗಿಸಿದನು. ಅವನನ್ನು ನೋಡಿದ ಶೀತಲ್ ಕಾಲೆಳೆಯುತ್ತಾ ತನ್ನ ಕುರ್ಚಿಗೆ ಬಂದಳು. ಅವಳು ಬಂದದ್ದನ್ನು ನೋಡಿದ ಅಶ್ವಿನ್ ಏನೋ ಹೇಳುವ ಮೊದಲೇ ಅವಳೇ ಮಾತು ತೆಗೆದಳು.
ಭಾವನಾ ಏನೋ ಕೆಲ್ಸದ ವಿಷಯವಾಗಿ ಹೊರಗೋಗಿದ್ದಾಳೆ, ಒಂದು ಹತ್ತು ನಿಮಿಷ ಬಂದ್ಬಿಡ್ತಾಳೆ, ಒಮ್ಮೆ ಫೋನ್ ಮಾಡ್ತೀನಿ ನಾನು ಅಂತ ಹೇಳಿ ತನ್ನ ಮೊಬೈಲ್ ಎತ್ತಿಕೊಂಡಳು. ಅಶ್ವಿನ್ ನಗುತ್ತಾ, ಇಲ್ಲಿ ಟೀ ಸಿಗುತ್ತಾ ಎಂದನು. ಶೀತಲ್ ಫೋನ್ ಬಿಟ್ಟು ಹೌದು ಎಂದು ಹೇಳಿ ಎದ್ದು ಹೊರಗೆ ಹೋಗಿ ಕೆಲವು ಸೆಕೆಂಡುಗಳಲ್ಲಿ ಹಿಂತಿರುಗಿ ಬಂದು ತನ್ನ ಸೀಟಿನಲ್ಲಿ ಕುಳಿತುಕೊಂಡಳು. ಅವರಿಬ್ಬರಿಗೂ ಮಾತನಾಡುವ ಮನಸ್ಸಿತ್ತು, ಆದರೆ ಯಾಕೋ ಮತ್ತೊಮ್ಮೆ ಅವರ ನಡುವೆ ಮೌನ ಆವರಿಸಿತು.
ಸ್ವಲ್ಪ ಹೊತ್ತಿನಲ್ಲೇ ಪ್ಯೂನ್ ಒಂದು
ಒಂದು ಕಪ್ ಟೀ ತಂದು ಅಶ್ವಿನ್ನ ಮುಂದೆ ಇಟ್ಟು ಹೊರಟು ಹೋದ. ನೀನ್ ಕುಡಿಯಲ್ವಾ? ಅಶ್ವಿನ್ ಒಂದೇ ಒಂದು ಕಪ್ ನೋಡಿ ಹೇಳಿದ. ಈಗಷ್ಟೇ ಊಟ ಮುಗ್ದಿದೆ, ಮಧ್ಯಾಹ್ನ ಎಲ್ಲ ಟೀ ಕೊಡೋ ಅಭ್ಯಾಸ ಇಲ್ಲ ನನಗೆ. ನೋಟ ತಪ್ಪಿಸಿ ಹೇಳಿದಾಗ ನಕ್ಕ ಅಶ್ವಿನ್ ಟೀ ಕಪ್ಪನ್ನು ಕೈಗೆ ಎತ್ತಿಕೊಂಡನು. ಆರಾಮವಾಗಿ ಕುಳಿತು ಕುಡಿಯಲು ಶುರು ಮಾಡಿದನು. ಶೀತಲ್, ವಯಸ್ಸಾದ ವ್ಯಕ್ತಿಯೊಬ್ಬರು ಅವಳನ್ನು ಕೂಗುತ್ತಾ ಬಂದರು. ಶೀತಲ್ ಎದ್ದು ನಿಂತು, ಹೇಳಿ ಸರ್ ಎಂದಳು. ಆ ವ್ಯಕ್ತಿ ಒಮ್ಮೆ ಅಶ್ವಿನ್ನನ್ನು ನೋಡಿ ಮುಗುಳು ನಕ್ಕು, ಆ ಕಾಂಕ್ರೀಟ್ ಫೈಲ್ ಎಂದರು. ಶೀತಲ್ ತಕ್ಷಣ ತನ್ನ ಮುಂದೆ ಇರುವ ಕೆಲವು ಫೈಲ್ಗಳನ್ನು ಪರಿಶೀಲಿಸಿ ಒಂದನ್ನು ಎತ್ತಿ ಆ ವ್ಯಕ್ತಿಗೆ ಕೊಟ್ಟಳು. ಫೈಲ್ ಪಡೆದ ಆ ವ್ಯಕ್ತಿ ಹೊರಟು ಹೋದರು. ಶೀತಲ್ ಮತ್ತೆ ಕುಳಿತುಕೊಂಡಳು. ಟೀ ಕುಡಿದು ಮುಗಿಸಿದ್ದ ಅಶ್ವಿನ್ ಮಾತಿಗೆ ಮುಂದಾದನು. ನೀವು ಮತ್ತೆ ಭಾವನಾ ಫ್ರೆಂಡ್ಸಾ ಎಂದ. ಶೀತಲ್ ಮುಗುಳು ನಕ್ಕು, ಫ್ರೆಂಡ್ಸ್ ಅಂತ ಏನಿಲ್ಲ, ಆದರೆ ನಮ್ಮಿಬ್ರಿಗೂ ಒಬ್ರ ಬಗ್ಗೆ ಒಬ್ರಿಗೆ ಗೊತ್ತು. ಅವಳು ನನಗೆ ಕಾಲೇಜ್ ಡೇಸಿಂದ ಗೊತ್ತು ಎಂದಳು. ಅವಳ ಮಾತಿಗೆ ಪ್ರತಿಯಾಗಿ ಅಶ್ವಿನ್ ನಕ್ಕನು. ಅವನು ನಗುತ್ತಿರುವುದನ್ನು ನೋಡಿದ ಶೀತಲ್, ನಿಮಗೆ ಮಳೆ ಅಂದರೆ ತುಂಬ ಇಷ್ಟ ಅಲ್ವಾ ಎಂದಳು. ಹೌದು, ಮಳೆ ಅಂದರೆ ನನಗೆ ಜೀವ, ಅದ್ರ ಜೊತೆಗೆ ಸಾಂಗ್ಸ್ ಕಳೆದು ಹೋದಂತೆ ಹೇಳಿದನು. ವೆರಿ ನೈಸ್ ತನ್ನಲ್ಲೇ ಗೊಣಗಿಕೊಂಡಂತೆ ಹೇಳಿದರೂ ಅಶ್ವಿನ್ಗೆ ಅದು ಕೇಳಿಸಿತ್ತು. ಶೀತಲ್ ತುಂಬ ಸಿಂಪಲ್ ಹುಡುಗಿ, ಅವಳಂತೆಯೇ ಅವಳ ಮಾತು ಸಹ ತುಂಬ ಡಿಫರೆಂಟ್ ಆಗಿ ಯೋಚಿಸುವ ಅವಳ ಮಾತಿನಲ್ಲೂ ಸಹ ಅದನ್ನು ಸೇರಿಸಿದ್ದಾಳೆ ಅನಿಸಿತ್ತು ಆ ಕ್ಷಣ ಅವನಿಗೆ. ಅಶ್ವಿನ್ ಬೆರಳುಗಳು ಟೇಬಲ್ ಮೇಲೆ ತಾಳ ಹಾಕುತ್ತಿದ್ದವು. ತಲೆ ಬಾಗಿಸಿ ಕುಳಿತು ಅವನನ್ನೇ ನೋಡುತ್ತಿದ್ದಳು ಶೀತಲ್. ಆಕಸ್ಮಿಕವಾಗಿ ಅವನು ಅವಳತ್ತ ನೋಡಿದಾಗ ಇಬ್ಬರ ಕಣ್ಣುಗಳು ಕ್ಷಣ ಸಂಧಿಸಿ ದೂರಾದವು. ಸಾರಿ ಸಾರಿ ಎನ್ನುತ್ತಾ ಅವಸರವಸರವಾಗಿ ಬಂದ ಭಾವನಾ ಅವರಿಬ್ಬರ ಮನದಲ್ಲಿ ಮೂಡಿದ್ದ ಭಾವನೆಗಳನ್ನು ಅಳಿಸಿ ಹಾಕುವಂತೆ ಮಾಡಿದ್ದಳು. ಕಣ್ಣುಗಳ ಮೌನ ಸಂಭಾಷಣೆಯಲ್ಲಿ ತೊಡಗಿದ್ದವರು ವಾಸ್ತವಕ್ಕೆ ಮರಳಿದ್ದರು.
ಅಶ್ವಿನ್ ಪಕ್ಕ ಬಂದು ಕುಳಿತ ಭಾವನಾ, ನೀನು ಶೀತಲ್ ಬಗ್ಗೆ ಸ್ವಲ್ಪ ಹುಷಾರಾಗಿರು, ಅವಳು ಸೈಕಾಲಜಿ ಸ್ಟೂಡೆಂಟ್ ಎಂದಳು ನಗುತ್ತಾ. ಅಂದ್ರೆ ನಿನಗೆ ನನ್ನ ಮನದ ಭಾವನೆಗಳು ಅರ್ಥ ಆದ್ವಾ ಅನ್ನುವಂತೆ ಶೀತಲ್ನನ್ನು ದಿಟ್ಟಿಸಿದನು ಅಶ್ವಿನ್. ಆದರೆ ಆಗಲೇ ಅವಳ ತಲೆ ನೆಲ ನೋಡುತ್ತಿತ್ತು. ಹೊರಡೋಣ್ವಾ ಎಂದಳು ಎದ್ದು ನಿಂತು. ಓಕೆ ಎಂದಳು ಭಾವನಾ ತಾನೂ ಕೂಡ ಎದ್ದು. ಇಬ್ಬರು ಹುಡುಗಿಯರು ಮಾತನಾಡುತ್ತಾ ಮುಂದೆ ಹೋದಾಗ ಅವರನ್ನೇ ನೋಡುತ್ತಾ ಗಲ್ಲಕ್ಕೆ ಕೈಕೊಟ್ಟು ಕುಳಿತಿದ್ದ ಅಶ್ವಿನ್ ನಿಧಾನಕ್ಕೆ ಎದ್ದು ಅವರಿಬ್ಬರು ಸಾಗಿದತ್ತ ಹೆಜ್ಜೆ ಹಾಕಿದನು. ಆಫೀಸಿನ ಹಿಂದೆ ಒಂದು ಕಟ್ಟಡ ನಿರ್ಮಾಣವಾಗುತ್ತಿತ್ತು. ಭಾವನಾ ಹೇಳಿದ ರೀತಿಯ ಫ್ಲಾಟ್ಗಳು ನಾಲ್ಕನೇ ಮಹಡಿಯಲ್ಲಿದ್ದವು. ಕೆಲಸ ಇನ್ನೂ ನಡೆಯುತ್ತಿತ್ತು. ಆದ್ದರಿಂದ ಮೂವರು ಲಿಫ್ಟ್ ಬದಲಿಗೆ ಮೆಟ್ಟಿಲುಗಳನ್ನು ಹತ್ತಲು ಶುರು ಮಾಡಿದರು. ಮೂವರು ತಲೆಯ ಮೇಲೆ ಹೆಲ್ಮೆಟ್ ಧರಿಸಿ ಮೇಲಕ್ಕೆ ಬಂದಿದ್ದರು. ಕೆಲಸ ಇನ್ನೂ ನಡೆಯುತ್ತಿದ್ದರಿಂದ ಮರಳು ಮತ್ತು ಇಟ್ಟಿಗೆಗಳು ಸುತ್ತಲೂ ಹರಡಿಕೊಂಡಿದ್ದವು. ನಾಲ್ಕನೇ ಮಹಡಿಗೆ ಬಂದಾಗ ಶೀತಲ್ ಅವರಿಗೆ ಎಲ್ಲವನ್ನೂ ಹೇಳಲು ಪ್ರಾರಂಭಿಸಿದಳು. ಬಾಲ್ಕನಿ ಮತ್ತು ಕಿಟಕಿಯಿಂದ ಕಾಣುತ್ತಿದ್ದ ಹೊರಗಿನ ನೋಟದಿಂದಾಗಿ ಭಾವನಾ ಕೆಲವು ಹೆಜ್ಜೆ ಮುಂದಕ್ಕೆ ಹೋದಳು. ಅದನ್ನು ನೋಡಿ ಅಶ್ವಿನ್ ಕೂಡ ಅವಳೊಂದಿಗೆ ಹೆಜ್ಜೆ ಹಾಕಿದ. ಅವರು ಹೋಗುತ್ತಿದ್ದುದನ್ನು ನೋಡಿದ ಶೀತಲ್ ಕೆಲವು ಹೆಜ್ಜೆ ಹಿಂದಕ್ಕೆ ಹೋದಳು. ಅಶ್ವಿನ್ ಮತ್ತು ಭಾವನಾ ಜೋಡಿ ನೋಡಲು ತುಂಬಾ ಚೆನ್ನಾಗಿ ಕಾಣುತ್ತಿತ್ತು. ಆದರೆ ಅವರು ಒಟ್ಟಿಗೆ ಇದ್ದಾಗ ಒಂದೇ ನದಿಯ ಎರಡು ದಡಗಳಂತೆ ಕಾಣುತ್ತಿದ್ದರು. ಭಾವನಾ ಬಗ್ಗೆ ಶೀತಲ್ಗೆ ತಿಳಿದಿರುವುದು ಬಹಳಷ್ಟಿತ್ತು. ಅಶ್ವಿನ್ ತಿಳಿದಿದ್ದರೂ ಮೌನವಾಗಿದ್ದದ್ದು ಬಹಳಷ್ಟಿತ್ತು. ಇಬ್ಬರು ತಮ್ಮ ಸಂಬಂಧದಲ್ಲಿ ಸಾಕಷ್ಟು ಮುಂದುವರೆದಿದ್ದರು. ಇದನ್ನೆಲ್ಲ ಯೋಚಿಸಿದ ಶೀತಲ್ ತನ್ನದೇ ಆದ ಆಲೋಚನೆಗಳ ಮೇಲೆ ಕೋಪಗೊಂಡಳು. ಯಾರನ್ನಾದರೂ ಎರಡು ಬಾರಿ ಭೇಟಿ ಮಾಡಿದ ತಕ್ಷಣ ಅವರ ಮೇಲೆ ಪ್ರೀತಿ ಮೂಡಲು ಸಾಧ್ಯವೇ? ಆದರೆ ಅವಳ ಮನದ ಉದ್ವಿಗ್ನತೆ ಒಳಗೊಳಗೆ ಅವಳನ್ನು ಕಾಡಿ ಹಿಂಸಿಸುತ್ತಿತ್ತು. ಆದರೆ ಅವಳು ಏನೂ ಮಾಡಲು ಸಾಧ್ಯವಿರಲಿಲ್ಲ. ಏಕೆಂದರೆ ಈ ತರಹದ ಆಲೋಚನೆಗಳು ತಪ್ಪು ಎನ್ನುವ ಪರಿಕಲ್ಪನೆ ಇತ್ತು ಅವಳಲ್ಲಿ. ಅಶ್ವಿನ್ ಮತ್ತು ಭಾವನಾ ಮದುವೆಯಾಗುವವರಿದ್ದರು. ಸತ್ಯ ಕಣ್ಣೆದುರು ಇದ್ದಾಗ ಬೇರೆ ಯೋಚನೆ ಬಂದರೂ ಅವಳು ಅಸಹಾಯಕಳು. ನೆನೆದವಳು ಹಿಂದಕ್ಕೆ ಹೆಜ್ಜೆ ಹಾಕಿದಳು.
ಶೀತಲ್ ಮುಖದ ಮುಂದೆ ಚಿಟಿಕೆ ಹೊಡೆದ ಭಾವನಾ, ಓ ಹಲೋ, ನೀವು ಎಲ್ಲಿ ಕಳೆದೋಗಿದ್ದೀರಿ ಮೇಡಮ್ ಎಂದು ಛೇಡಿಸಿದಳು. ಶೀತಲ್ ಮುಗುಳ್ನಕ್ಕು, ಹಾಗಾದ್ರೆ ನಿನಗೆ ಈ ಪ್ಲಾಟ್ ಇಷ್ಟ ಆಯ್ತಾ ಎಂದಳು. ಮೂತಿ ಸೊಟ್ಟ ಮಾಡಿದವಳು, ನಾನು ಯೋಚಿಸ್ದೆ ನನಗೆ ತ್ರೀ ಬಿ ಎಚ್ ಕೆ ಬೇಕು ಅಂತ ಎಂದಳು. ಇದ್ದಕ್ಕಿದ್ದಂತೆ ಅಶ್ವಿನ್, ನೀನ್ ಮಾತ್ರ ಯೋಚಿಸಿದ್ದಲ್ಲ, ನಾವಿಬ್ರು ಎಂದು ಮಾತನ್ನು ಸೇರಿಸಿದನು. ಭಾವನಾ ಹೌದು ಎಂದಳು. ಈ ಬಾರಿಯೂ ಅವರ ಮಾತುಗಳು ಶೀತಲ್ಗೆ ಏನೋ ವಿಚಿತ್ರವೆನಿಸಿತ್ತು. ಭಾವನಾ ಅಲ್ಲಿಯೇ ಅಶ್ವಿನ್ ಜೊತೆ ವಾದಕ್ಕೆ ನಿಂತಳು. ಸಮಯ ಕಳೆದು ಹೋಗುತ್ತಿತ್ತು. ಭಾವನಾ, ಹಾಗಿದ್ರೆ ಹೊರಡೋಣವಾ ಎಂದಳು ಶೀತಲ್. ಸುಮ್ಮನೆ ಸಮಯ ವ್ಯರ್ಥ ಅವಳಿಂದ ಆಗದ ಮಾತು. ಓಕೆ ಎಂದವಳು ತಾನೇ ಮುಂದೆ ನಡೆಯಲು ಶುರು ಮಾಡಿದಳು. ಎಚ್ಚರಿಕೆಯಿಂದ ಹೆಜ್ಜೆ ಇಡು ಭಾವನಾ, ಅಶ್ವಿನ್ ಎಚ್ಚರಿಸಿದ. ಅವನು ಹಾಗೆ ಹೇಳುತ್ತಿದ್ದಂತೆ ಹಾಕಿದ್ದ ಹೀಲ್ಸ್ ಎಡವಿದಂತಾಗಿ ಭಾವನಾ ಮುಗ್ಗರಿಸುವಂತೆ ಮಾಡಿದಾಗ ಅಶ್ವಿನ್ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡನು. ಇದನ್ನು ನೋಡಿದ ಶೀತಲ್ ಮುಖದಲ್ಲಿ ತಣ್ಣನೆಯ ನಗು ಹರಡಿಕೊಂಡಿತ್ತು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಅದರಲ್ಲಿ ಆ ಹುಡುಗಿ.